ಸರ್, ನನ್ನ ಹೆಸರು ಕುಮಾರಸ್ವಾಮಿ ಅಂತಂದು ಚಿತ್ರದುರ್ಗ ತಾಲೂಕು ಮಾನಂಗಿ ಗ್ರಾಮದಿಂದ ಮಾತಾಡ್ತಾ ಇದ್ದೇನೆ. ಸುಮಾರು ಐದು ಆರು ವರ್ಷದಿಂದ ನಮಗೆ ಮಂಜ ಸರ್ ಸೆಲ್ಕೋದ ತುಂಬ ಪರಿಚಯ ಆಗಿದ್ದರು. ಅವಾಗ ಅವಾಗವಾಗ ಹೋಗ್ತಿರುವಾಗ ಏನಾರು ಒಂದು ಮಾಡ್ಕೊಳಪ್ಪ ಅಂತ ಹೇಳ್ತಾಯಿದ್ರು. ನಾನು ಅದ್ರ ಬಗ್ಗೆ ಯಾವುದು ಇಂಟ್ರೆಸ್ಟ್ ಇರಲಿಲ್ಲ. ಆಮೇಲೆ ಮೇಲತ್ವಾಗಿ ಮಾಡೋಕ್ಕೆ ನನ್ನ ಹತ್ರ ಹಣವೂ ಇರಲಿಲ್ಲ. ಈಗ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿದ್ದೆ. ಆದ್ದರಿಂದ ಒಂದು ಚಿಪ್ಸ್ ಮಾಡುವ ಯಂತ್ರಗಳನ್ನು ತರಿಸಿಕೊಟ್ರು. ಆದ್ದರಿಂದ ಮಾಡ್ತಾಯಿದ್ದೀನಿ.
ನನ್ನ ಹೆಸರು ಮಾನಸ ಅಂತ ಹೇಳ್ಬಿಟ್ಟು, ಚಿತ್ರದುರ್ಗ ಜಿಲ್ಲೆ ಮಾನಂಗಿ ಗ್ರಾಮ ನಮ್ಮದು. ನಾನು ಮುಂಚೆ ಪಾರ್ಲರ್ ಕೋರ್ಸ್ ಮಾಡ್ತಿದ್ದೆ ಸರ್. ಇವಾಗ ಪಾರ್ಲರ್ ಬಿಟ್ಟಿದ್ದೀನಿ, ಕೆಲಸ ನಾನು ಹುಡುಕ್ತಾ ಇದ್ದೀನಿ. ನಮ್ಮ ಅಪ್ಪಾಜಿಗೆ ಒಂದು ಸ್ವಲ್ಪ ಎಲ್ಪ್ ಮಾಡಬೇಕು ಅಂತ ನಾನು ಕಾಲೇಜ್ ಬಿಟ್ಟು ಪಾರ್ಲರಿಗೆ ಕೋರ್ಸಿಗೆ ಹೋಗ್ತಾ ಇದ್ದೆ. ನಮ್ಮ ಅಪ್ಪಾಜಿ ಮುನ್ ಮುಂಚೆಯಿಂದ ಭಾಳ ಕಷ್ಟಪಡ್ತಿತ್ತು. ಸೆಲ್ಕೋ ಕಂಪ್ನಿಗೆ thanks ಹೇಳಬೇಕು, ಅದರಿಂದ ನಮಗೆ ಭಾಳ ಎಲ್ಪ್ ಆಯಿತು.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಭಾಗವತ್ ಅಂತ ಹೇಳಿ ಸೆಲ್ಕೋದಲ್ಲಿ ಏರಿಯಾ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ನಾವು ಚಿತ್ರದುರ್ಗ ಜಿಲ್ಲೆಯ ಮಾನಂಗಿ ತಾಲೂಕಿನಲ್ಲಿ ಸೌರಶಕ್ತಿಯ ಮೂಲಕ ಮಾಡಬಹುದಾದಂತಹ ಚಿಪ್ಸ್ ಯಂತ್ರವನ್ನ ಇಲ್ಲಿ ಹಾಕಿದ್ದೇವೆ. ಇಲ್ಲಿ ಕುಮಾರ್ ಅಂತ ಹೇಳುವವರು ಆಲೂಗಡ್ಡೆಯಿಂದ ಚಿಪ್ಸ್ ಅನ್ನ ಮಾಡ್ತಾ ಇದ್ದಾರೆ. ಸೆಲ್ಕೋ ಹತ್ತೊಂಬತ್ ನೂರ ತೊಂಬತ್ತೈದರಿಂದ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಸೌರಶಕ್ತಿಯ ಮೂಲಕ ಬೆಳಕು, solar water heater, inverter system, grid tie system ಇದಿಷ್ಟೇ ಅಲ್ಲ, ಅದ್ರ ಜೊತೆಗೆ ಲೈವ್ಲಿಹುಡ್ ಆಕ್ಟಿವಿಟಿಯನ್ನು ಕೂಡ ಮಾಡ್ತಾ ಇದೆ. ಅಂದ್ರೆ ಸೌರಶಕ್ತಿಯ ಮೂಲಕ ಜೀವನಾಧಾರಿತ ಚಟುವಟಿಕೆಗಳಿಗೂ ಕೂಡ ಸೆಲ್ಕೋ ಸಪೋರ್ಟ್ ಅನ್ನ ಮಾಡ್ತಾ ಇದೆ. ಇಲ್ಲಿ ನಾವು ಮೂರು ಮಷೀನ್ ಅನ್ನ ಹಾಕಿದ್ವಿ. ಒಂದು ಸ್ಲೈಸರ್, ಚಿಪ್ಸ್ ಅನ್ನ ಮಾಡ್ಲಿಕ್ಕೆ ಬೇಕಾದ ಸ್ಲೈಸರ್ ಮಷಿನ್, ಇನ್ನೊಂದು ಡ್ರೈಯರ್ ಮಷಿನ್, ಹಾಗೂ ಇನ್ನೊಂದು ಆಲೂಗಡ್ಡೆಯ ಸಿಪ್ಪೆ ಸುಲಿಯುವಂತ ಯಂತ್ರ. ಆಲೂಗಡ್ಡೆಯ ಸಿಪ್ಪೆ ಸುಲಿಯುವ ಯಂತ್ರ, ಆಲೂಗಡ್ಡೆಯನ್ನ ಸ್ಲೈಸ್ ಮಾಡುವಂತ ಯಂತ್ರ ಹಾಗೂ ಆಲೂಗಡ್ಡೆಯನ್ನ ಸ್ಲೈಸ್ ಮಾಡಿದ ನಂತರ ಅದನ್ನ ಡ್ರೈಯರ್ ಮಾಡುವಂತ ಒಂದು ಮೂರು ಯಂತ್ರವನ್ನ ನಾವು ಇಲ್ಲಿ ಕೊಟ್ಟಿದ್ದೇವೆ. ಪ್ರತಿದಿನ ಸುಮಾರು ನೂರೈವತ್ತು ಕೆಜಿಯಷ್ಟು ಚಿಪ್ಸ್ ಅನ್ನ ಇಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಸೌರಶಕ್ತಿಯ ಮೂಲಕ ನೂರೈವತ್ತು ಕೆಜಿ ಚಿಪ್ಸ್ ಅನ್ನ ಮಾಡಿ ಅದನ್ನ ಮಾರುತ್ತಾ ಅವರ ಬದುಕನ್ನ ಕಟ್ಟಿಕೊಳ್ಳುವಲ್ಲಿ ಕುಮಾರ್ ಅವರು ಸ್ವಾವಲಂಬಿಯಾಗಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇನ್ನು ಒಂದು ಕರೆಂಟಿನ ವಿದ್ಯುತ್ತು ಇದರಿಂದ ಮಾಡಿದರೆ ನನಗೆ ಕಷ್ಟ ಆಗ್ತಾಯಿತ್ತು. ಆಮೇಲೆ ಮೇಲತ್ವಾಗಿ ಅದು ಕಮರ್ಷಿಯಲ್ ಬೇಕಾಗಿತ್ತು. ಕಮರ್ಷಿಯಲ್ಲು ತಗಂಡು ಮಾಡ್ಬೇಕಾಯ್ತು. ಮಾಡೋ ಮಾಡೋಕ್ಕೆ ಭಾಳ ಇದಾಗೋದು. ಮಾಡುವಾಗ ಎಲ್ಲಾರು ಕರೆಂಟ್ ಹೋತಂದರೆ ಮತ್ತು ಸಮಸ್ಯೆ ಜಾಸ್ತಿ ಆಗ್ತಾಯಿತ್ತು. ಆದ್ದರಿಂದ ಸೆಲ್ಕೋದಿಂದ ಅದೊಂದು ಮಿಷಿನ್ ತರ್ಸ್ಕೊಂಡು ನಾನು ಜೀವನ ಮಾಡ್ತಾಯಿದ್ದೇನೆ.